ತಾಲೂಕು ನಗರ ಹೋಬಳಿ ಸಂಪೆಕಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಚ್ಚಿಗೆ ಗ್ರಾಮದ ರಾಜೇಶ್ ಅವರ ಮನೆಯವರು ಮತ್ತು ಅವರ ಮಕ್ಕಳನ್ನ ಕರೆದುಕೊಂಡು ನಿನ್ನೆ ಸಂಜೆ 7 ಗಂಟೆಗೆ ಅವರು ಪಕ್ಕದ ಮನೆಯ ಬಾವಿಗೆ ಹಾರಿದ್ದಾಳೆ. ಅವಳು ತುಂಬ ಒಳ್ಳೆಯ ಹುಡುಗಿ. ಅವಳು ಈ ಥರ ಮಾಡ್ಕೊಳ್ಳುವಂಥ ಸ್ಥಿತಿ ಮನಸ್ಸಿನಲ್ಲೂ ಇರಲಿಲ್ಲ. ಅದು ಯಾಕೆ ಮಾಡ್ಕೊಂಡಿದ್ದಾಳೆ ಅಂತ ಇನ್ನೂ ಕಾರಣ ಗೊತ್ತಾಗಲಿಲ್ಲ. ಮತ್ತು ಇವತ್ತು ನಿನ್ನೆ ರಾತ್ರಿ ನಾವೆಲ್ಲ ಮನೆಯಲ್ಲಿದ್ದಾಗ ಹುಡುಕಿದಾಗ ಅವ್ರ ಬಾವಿ ಕಟ್ಟೆ ಮೇಲೆ ಮೊಬೈಲ್ ಇತ್ತು. ಆಮೇಲೆ ನಮಗೆ ಅನುಮಾನ ಬಂದು ಕೆಳಗೆ ನೋಡಿದಾಗ ಬಾವಿಲಿ ಹೆಣ ತೇಲ್ತಾ ಇತ್ತು. ಮತ್ತು ಅವ್ರ ಗಂಡನೂ ತುಂಬ ಒಳ್ಳೆಯ ಹುಡುಗ. ಅವನು TV ಮತ್ತು ಡಿಶ್ ಫಿಟ್ ಮಾಡುವಂಥ ಕೆಲಸ ಮಾಡಿಕೊಂಡು ಮನೇಲಿ ಕೃಷಿ ಜಮೀನು ಮಾಡಿಕೊಂಡು ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದರು. ಆದರೆ ಅವಳ ಮನಸ್ಥಿತಿಯಲ್ಲಿ ಏನಿತ್ತು ಏನೋ ಗೊತ್ತಿಲ್ಲ. ನಿನ್ನೆ ಸಂಜೆ ಈ ಸ್ಥಿತಿ ಮಾಡ್ಕೊಂಡಿದ್ದಾಳೆ. ಇದಕ್ಕೆ ನಮಗೆಲ್ಲರಿಗೂ ತುಂಬ ನೋವಾಗ್ತಾಯಿದೆ. ಆದರೆ ಆ ಕುಟುಂಬಕ್ಕೆ ಆಗಬಾರ್ದಿತ್ತು. ವಯಸ್ಸಾದಾಗ ಅತ್ತೆ ಮಾವ ಮತ್ತು ಅಣ್ಣನೂ ತುಂಬ ಒಳ್ಳೆಯ ಮನುಷ್ಯ, ಅಕ್ಕನೂ ಒಳ್ಳೆಯ ಮನುಷ್ಯ, ತುಂಬ ಫ್ಯಾಮಿಲಿ ಆಗಿತ್ತು. ಮನೆಯಲ್ಲೂ ಯಾವುದೇ ಒಂದು ಥರದ ತೊಂದರೆ ಇರಲಿಲ್ಲ. ತುಂಬ ಹೊಂದಾಣಿಕೆಯಿಂದ ಇದ್ದರು. ಆದರೆ ದಿಢೀರ್ ನಿರ್ಧಾರ ತಗೊಂಡು ನಿನ್ನೆ ಸಂಜೆ ಆತ್ಮಹತ್ಯೆ ಮಾಡ್ಕೊಂಡಿದ್ರ ಬಗ್ಗೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ.
ನಿನ್ನೆ ಗುರುವಾರ ರಾತ್ರಿ ನಗರ ಹೋಬಳಿಯ ಹೊಸನಗರ ತಾಲೂಕಿನ ಸಂಪೆಕಟ್ಟೆ ಹತ್ತಿರ ಇರುವ ಚಂಪಾಕಪುರದಲ್ಲಿ ಒಬ್ಬ ತಾಯಿ ಎರಡು ಮಕ್ಕಳೊಂದಿಗೆ ಬಾವಿಗೆ ಹಾರಿ ಪ್ರಾಣ ಬಿಟ್ಟಿರುವಂಥದ್ದು ತುಂಬ ವಿಷಾದನೀಯ ಸಂಗತಿ. ಈ ರೀತಿ ನಮ್ಮ ಭಾಗದಲ್ಲಿ ಆಗಬಾರ್ದಾಗಿತ್ತು. ಇದು ತುಂಬ ದುಃಖ ಭರಿಸುವ ಶಕ್ತಿಯಾಗಿ ವಿಷಯವಾಗಿದೆ. ಮತ್ತು ಗಂಡ ರಾಜೇಶ ಒಳ್ಳೆಯ ಉತ್ತಮವಾದ ವ್ಯಕ್ತಿಯಾಗಿದ್ದ. TV repair ಮಾಡಿಕೊಂಡು ತನ್ನ ಜೀವನವನ್ನು ಸಂತೋಷವಾಗಿ ಕಳೀತಾ ಇದ್ದ. ಈ ಗುರುವಾರ ರಾತ್ರಿ ಏನು ನಡೀತು ಏನೋ ನಮಗೆ ಗೊತ್ತಾಗಲಿಲ್ಲ. ಆದರೆ ಈ ಕುಟುಂಬಕ್ಕೆ ಈ ರೀತಿ ಆಗಬಾರ್ದಾಗಿತ್ತು. ಈ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಆ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.